ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀಮದ್ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಉತ್ತರಾದಿ ಮಠ, ಇದು ಬಳ್ಳಾರಿಯಲ್ಲಿ ಒಂದು ಶಾಖೆ. ಸತ್ಯನಾರಾಯಣಪೇಟೆ ಮೂರನೇ ಕ್ರಾಸಲ್ಲಿ, ಎರಡನೇ ಕ್ರಾಸಲ್ಲಿ ಶನೇಶ್ವರ ದೇವರ ಗುಡಿ ಹತ್ತಿರ ಬರುವಂತಹ ಉತ್ತರಾದಿ ಮಠ ಶಾಖೆ. ಇಲ್ಲಿ ಜಗದ್ಗುರು ಮೂಲ ಮಹಾಸಂಸ್ಥಾನಾಧೀಶರಾಗಿರುವಂತಹ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಪ್ರಮೋದ ತೀರ್ಥ ಗುರುಗಳ ಕರಕಮಲ ಸಂಜಾತರಾಗಿರುವಂತಹ ಶ್ರೀ ಶ್ರೀ ಅಧುನಾ ಪೀಠದಲ್ಲಿ ವಿರಾಜಮಾನರಾಗಿರುವಂತಹ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಸಂಪೂರ್ಣ ಅನುಗ್ರಹದಿಂದ ಹಾಗೂ ಆಜ್ಞಾ ಅನುಸಾರವಾಗಿ ಪ್ರತಿ ವರ್ಷದಂತೆ ನಡೆಯುವಂತಹ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಬ್ರಹ್ಮೋತ್ಸವ ಈ ವರ್ಷ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕೂಡ ನಡೀತಾ ಇದೆ. ಹಾಗಾಗಿ ಈ ವರ್ಷ ಇದೇ ಆಗಸ್ಟ್ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಂದರೆ ಹುಣ್ಣಿಮೆಯಿಂದ ಶುಕ್ಲ ಪಕ್ಷ ಹುಣ್ಣಿಮೆಯಿಂದ ಪ್ರಾರಂಭವಾದಂತಹ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಬ್ರಹ್ಮೋತ್ಸವ ಹದಿನೇಳನೇ ತಾರೀಕು ಪರ್ಯಂತ ಹತ್ತು ದಿನಗಳ ಕಾಲ ಈ ಉತ್ಸವ ಬ್ರಹ್ಮೋತ್ಸವ ನಡೀತದೆ. ಹಾಗಾಗಿ ವಿಶೇಷ ನಮ್ಮ ಈ ಊರಿನಲ್ಲಿ ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಆ ಹಿಂದಿನ ಇಸುವಿಯಲ್ಲಿ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೈದನೇ ಇಸುವಿಯಲ್ಲಿ ಬಹಳ ಅದ್ಭುತ ರೀತಿಯಲ್ಲಿ ಇಲ್ಲಿ ಕಡಗೋಲ ಗೋಪಾಲಕೃಷ್ಣನನ್ನು ಪ್ರತಿಷ್ಠಾಪನವನ್ನು ಮಾಡಿ ನಮ್ಮ ಈ ಊರಿಗೆ ಮಹತ್ತರವಾದಂತಹ ಒಂದು ಸಾನ್ನಿಧ್ಯವನ್ನು ತಂದುಕೊಟ್ಟು ವಿಶೇಷವಾಗಿ ಅನುಗ್ರಹ ಮಾಡಿದಂತಹ ಮಹನೀಯರು, ತಪಸ್ಸಿನಿಂದ ಒಲಿದಂತಹ ಗೋಪಾಲಕೃಷ್ಣ. ಹಾಗಾಗಿ ಇಂತಹ ಕಡಗೋಲು ಗೋಪಾಲಕೃಷ್ಣನ ಒಂದು ಆ ಜನ್ಮ ಮಹೋತ್ಸವವನ್ನು ಯಾವುದೇ ಊರುಗಳಲ್ಲಿ ಎರಡು ಮೂರು ಆಗ್ಬೋದಾದರೆ ಈ ಒಂದು ಊರಿನಲ್ಲಿ ಮಾತ್ರ ವಿಶೇಷವಾಗಿ ಹತ್ತು ದಿನಗಳ ಕಾಲ ನಡೆಯುವಂತಹ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ. ಹಾಗಾಗಿ ತಾವೆಲ್ಲ ಸದ್ಭಕ್ತರು ಕೂಡ ಈ ಮೂಲಕ ಒಂದು ಆಹ್ವಾನವನ್ನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗಾಗಿ ನಿಗದಿತ ಸಮಯ ಹಾಗೂ ದಿನಾಂಕಗಳು ಹೇಳುವುದಾದರೆ ಜನ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಬ್ರಹ್ಮೋತ್ಸವದ ಒಂದು ಪ್ರಾರಂಭ ಉತ್ಸವ ಆಗುವಂತಹದ್ದು ಒಂಬತ್ತನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಆ ಒಂದು ಶನಿವಾರ ದಿನ ಸಾಯಂಕಾಲ ಹೊತ್ತಿನಲ್ಲಿ ಒಳ್ಳೆ ಗೋಧೂಳಿ ಮುಹೂರ್ತದಲ್ಲಿ ಧಾನ್ಯ ಪೂಜಾ, ಧ್ವಜಾರೋಹಣ, ಅಂಕುರಾರ್ಪಣದೊಂದಿಗೆ ಮೊದಲನೇದಾಗಿ ಶೇಷವಾಹನದಿಂದ ಪ್ರಾರಂಭವಾಗ್ತದೆ. ಒಂಬತ್ತನೇ ತಾರೀಕಿಂದ ಪ್ರಾರಂಭವಾದಂತಹ ಶೇಷವಾಹನ, ಆಮೇಲೆ ಹತ್ತನೇ ತಾರೀಕು ಸಿಂಹವಾಹನ, ಹನ್ನೊಂದನೇ ತಾರೀಕು ಗರುಡ ವಾಹನ, ಹನ್ನೆರಡನೇ ತಾರೀಕು ವಾಯುವಾಹನ, ಹದಿಮೂರನೇ ತಾರೀಕು ಗಜವಾಹನ, ಹದಿನಾಲ್ಕನೇ ತಾರೀಕು ಸೂರ್ಯಪ್ರಭ ವಾಹನ, ಹದಿನೈದು ಚಂದ್ರಪ್ರಭ ವಾಹನ, ಹದಿನಾರು ಪಲ್ಲಕ್ಕಿ ಉತ್ಸವ, ಹದಿನೇಳು ಸಾಯಂಕಾಲ ಬ್ರಹ್ಮರಥೋತ್ಸವದೊಂದಿಗೆ ಈ ಕಾರ್ಯಕ್ರಮ ಬ್ರಹ್ಮೋತ್ಸವ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಎಲ್ಲ ಕೃಷ್ಣನ ಸದ್ಭಕ್ತರೆಲ್ಲರೂ ಕೂಡ ಈ ಮೂಲಕ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲ ಕೃಷ್ಣನ ಭಕ್ತರು ಕೂಡ ಈ ಒಂದು ಆ ವಿಶೇಷವಾದಂತಹ ಕೃಷ್ಣ ಜನ್ಮಾಷ್ಟಮಿಯ ಬ್ರಹ್ಮೋತ್ಸವದಲ್ಲಿ ಪಾಲ್ಗೊಂಡು ಆ ಕೃಷ್ಣನ ಹಾಗೂ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಅನುಗ್ರಹಕ್ಕೆ ಎಲ್ಲ ಸಜ್ಜನರು ಆ ಪಾತ್ರರಾಗಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೇನೆ. ಹಾಗಾಗಿ ಸಂಜೆ ಆರು ಗಂಟೆಗೆ ಶುರುವಾಗುತ್ತೆ ಉಪನ್ಯಾಸ. ಆರರಿಂದ ಏಳುವರೆಗೆ ಪಂಡಿತರಿಂದ ವಿಶೇಷವಾದಂತಹ ಕೃಷ್ಣನ ಬಾಲಲೀಲೆಗಳನ್ನು ಹೇಳುವಂತಹ ಉಪನ್ಯಾಸ ಪ್ರವಚನ ಕಾರ್ಯಕ್ರಮ ಇರ್ತದೆ. ಏಳುವರೆಗೆ ಉತ್ಸವ, ವಾಹನದ ಉತ್ಸವ ಪ್ರಾರಂಭವಾಗ್ತದೆ. ಏಳುವರೆಯಿಂದ ಎಂಟುವರೆವರೆಗೂ ಕೂಡ ಈ ಒಂದು ಶನಿ ನಮ್ಮ ಉತ್ತರಾದಿ ಮಠದಿಂದ ಫಸ್ಟ್ ಕ್ರಾಸ್, ಫಸ್ಟ್ ಕ್ರಾಸ್ ಇಂದ ಕೂಲ್ ಕಾರನ್ ಸರ್ಕಲ್, ಅಲ್ಲಿಂದ ಸೀದಾ ಹೋಗಿ ಥರ್ಡ್ ಕ್ರಾಸ್ ಪಾಂಡುರಂಗ ರಾವ್ ಕುಲ್ಕ ಅವರ ಹಾಸ್ಪಿಟಲ್, ಮಕ್ಕಳ ಹಾಸ್ಪಿಟಲ್ ಇದೆಯಲ್ಲ, ಆ ಮೂಲಕ ಥರ್ಡ್ ಕ್ರಾಸ್, ಅಲ್ಲಿಂದ ಮತ್ತೆ ನಮ್ಮ ಈ ಮಠಕ್ಕೆ ಬರುವಂತಹ ಮಾರ್ಗಸೂಚಿ. ದೇವರು ದಿನನಿತ್ಯ ಈ ಮಾರ್ಗದಲ್ಲಿ ಉತ್ಸವ ಮೂಲಕ ಆ ಭಕ್ತರಿಗೆ ದರ್ಶನವನ್ನು ಕೊಡುವಂತಹ ಒಂದು ಮಾರ್ಗಸೂಚಿಯಾಗಿದೆ. ಹಾಗಾಗಿ ತದನಂತರ ಮಹಾಮಂಗಳಾರತಿ, ಸ್ವಸ್ತಿ ವಾಚನೆ ಒಂಬತ್ತು ಗಂಟೆಗೆ ಸರಿಯಾಗಿ ಎಲ್ಲಾ ಸದ್ಭಕ್ತರಿಗೂ ಕೂಡ ತೀರ್ಥ ಪ್ರಸಾದದ ವ್ಯವಸ್ಥೆ ವ್ಯವಸ್ಥೆ ಇರ್ತದೆ. ಯಾಕಂತಂದ್ರೆ ಅವನು ಕೃಷ್ಣನ ಒಂದು ದರ್ಶನ ಅನುಗ್ರಹ ಅಂತಂದ್ರೆ ಅವನು ಅನ್ನಬ್ರಹ್ಮ ಅಂತ ಹೇಳಿ ಅವನಿಗೆ ಇನ್ನೊಂದು ಹೆಸರು. ಹಾಗಾಗಿ ಆ ಅನ್ನಬ್ರಹ್ಮನ ಹತ್ರ ಬಂದಾಗ ಎಲ್ಲರಿಗೂ ಕೂಡ ಆ ಅನ್ನಬ್ರಹ್ಮನ ವಿಶೇಷ ಆಶೀರ್ವಾದವಾಗಬೇಕು ಅನ್ನುವಂತಹ ಒಂದು ಮಹಾಸ್ವಾಮಿಗಳ ಆ ಒಂದು ಸಂಕಲ್ಪದ ರೀತ್ಯ ಹತ್ತು ದಿವಸ ಕೂಡ ಎಲ್ಲ ಸದ್ಭಕ್ತರಿಗೂ ಕೂಡ ವಿಶೇಷವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಬಂದಂತಹ ಭಕ್ತರು ಯಾರು ಕೂಡ ಉಪವಾಸ ಹೋಗದೇನೆ ಆ ಅನ್ನಬ್ರಹ್ಮನಾಗಿರುವಂತಹ ಆ ಕೃಷ್ಣನ ಒಂದು ಅನುಗ್ರಹವನ್ನು ಪ್ರಸಾದದ ಮೂಲಕ ಪಡೆದುಕೊಂಡೇ ನೀವು ಮನೆಗಳಿಗೆ ತೆರಳಬೇಕು. ಹಾಗಾಗಿ ಎಲ್ಲ ಭಕ್ತರು ಈ ಮೂಲಕ ಈ ಕೃಷ್ಣ ಜನ್ಮಾಷ್ಟಮಿಯ ಬ್ರಹ್ಮೋತ್ಸವಕ್ಕೆ ಬಂದು ಆ ಕೃಷ್ಣನ ಅನುಗ್ರಹವನ್ನು ಪಡೆದು ವಿಶೇಷವಾಗಿ ಅವನ ಒಂದು ಬಾಲಲೀಲೆಗಳನ್ನು ಎಳೆದು ಯಥಾಶಕ್ತಿ ತನು ಮನದಿಂದ ಸೇವೆಯನ್ನು ಸಲ್ಲಿಸಿ ಅವನ ವಿಶೇಷವಾದಂತಹ ಕೃಪಾ ಕಟಾಕ್ಷಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ ಎನ್ನುವಂತಹ ಮೂಲಕವಾಗಿ ಈ ಜಗದ್ಗುರು ಮಧ್ವಾಚಾರ್ಯ ಮೂಲ ಸಂ ಮಹಾಸಂಸ್ಥಾನ ಈಶ್ವರಾಗಿರುವಂತಹ ಆ ಶ್ರೀ ಸತ್ಯಾತ್ಮ ತೀರ್ಥಳ ಶ್ರೀಪಾದಂಗಳವರ ಅನುಗ್ರಹ ಹಾಗೂ ಆಜ್ಞಾನುಸಾರವಾಗಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮ ಕೂಡ ನೀವೆಲ್ಲರವಾಗಿ ಬಂದು ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.